ಎಲ್ಲರಿಗೂ ನಮಸ್ಕಾರಗಳು. ಕನ್ನಡ ಸಿರಿ ಸಂಪದ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ನನಗೆ ಪ್ರೋತ್ಸಾಹ ನೀಡಿ ಅಂತ ಕೇಳ್ತಾ, ಹಿಂದಿನ ತರಗತಿಯಲ್ಲಿ ನಾವು ಕನ್ನಡ ನಾಡಿನಲ್ಲಿ ಕನ್ನಡಕ್ಕಿರುವ ಸ್ಥಾನ ಎಂಬುದನ್ನು ಕುರಿತು ಅಭ್ಯಾಸ ಮಾಡೋಣ. ಕನ್ನಡ ನಾಡಿನಲ್ಲಿ ಕನ್ನಡಕ್ಕಿರುವ ಸ್ಥಾನ. ನಮ್ಮ ಕನ್ನಡ ಭಾಷೆಯು ಹಿಂದಿನಿಂದಲೂ ಎಂತಹ ಉನ್ನತ ಮಟ್ಟದಲ್ಲಿತ್ತು ಹಾಗೂ ಹಿಂದಿನ ರಾಜಮನೆತನದವರು, ಈಗಿನ ಕನ್ನಡ ಸಾಹಿತಿಗಳು, ಕವಿಗಳು, ವಿಮರ್ಶಕರಿಂದ ಕನ್ನಡ ಭಾಷೆಯು ಉತ್ತುಂಗದ ಶಿಖರವನ್ನು ಮುಟ್ಟಿದೆ. ಆದರೆ ಇಂದು ಇದನ್ನು ಉಳಿಸಿ ಬೆಳೆಸಿಕೊಂಡು ಹೋಗುವುದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಆದರೆ ಇಂದು ಕನ್ನಡವನ್ನು ಉಳಿಸಿ ಬೆಳೆಸಿ ಎಂದು ವೇದಿಕೆಗಳಲ್ಲಿ ಹೇಳುವವರು ಅದನ್ನು ಸ್ವತಃ ಕಾರ್ಯರೂಪಕ್ಕೆ ತರುವುದಿಲ್ಲ. ಅವರು ತಮ್ಮ ಮಕ್ಕಳನ್ನು ಅನ್ಯ ಭಾಷೆಯ ಕಾನ್ವೆಂಟ್ಗಳಿಗೆ ಸೇರಿಸುತ್ತಾರೆ. ಡ್ಯಾಡಿ, ಮಮ್ಮಿ ಎಂಬ ಆಂಗ್ಲ ಪದಗಳಿಂದ ಮಗುವು ಕರೆಯುತ್ತಿದ್ದರೆ ತಂದೆ ತಾಯಿಗಳಿಗೆ ಎಲ್ಲಿಲ್ಲದ ಸಂತೋಷ. ಆದರೆ ಅದೇ ಮಗುವು ಕನ್ನಡ ಭಾಷೆ ಆಡುವ ಮೂಲಕ ಅಪ್ಪ, ಅಮ್ಮ ಎಂದು ಕರೆದಾಗ ತಂದೆ ತಾಯಿಗಳಿಗೆ ಆಗುವ ಬೇಸರ ಇದು ಎಷ್ಟೊಂದು ವಿಷಾದನೀಯ. ನಮ್ಮ ಕನ್ನಡ ನಾಡಿನಲ್ಲಿ ಕನ್ನಡ ಮಾತನಾಡುವುದು ಅನೇಕರಿಗೆ ಅವಮಾನದ ಸಂಗತಿಯಾಗಿರುವುದು ತಾಯಿ ಕನ್ನಡ ಮಾತೆಗೆ ತನ್ನ ಮಕ್ಕಳೇ ಬೆನ್ನಿಗೆ ಚೂರಿ ಹಾಕುವಂತಾಗಿದೆ. ಕುವೆಂಪುರವರು ಹೇಳಿರುವಂತೆ ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಎಂಬ ನುಡಿಯನ್ನು ಕೇಳಲು ಎಷ್ಟೊಂದು ಮಧುರ. ಹೀಗೆ ಅವರು ಅನ್ಯ ರಾಜ್ಯ, ಅನ್ಯ ರಾಷ್ಟ್ರಕ್ಕೆ ಹೋದರೂ ಅಲ್ಲಿ ನಾವು ಅವರೊಡಗೂಡಿ ಬಾಳಬೇಕು. ಆದರೆ ಕನ್ನಡತನವನ್ನು ಬಿಡಬಾರದು. ಯಾವ ರೀತಿ ಎಂದರೆ ಕಮಲದ ಹೂವು ನೀರಿನಲ್ಲಿದ್ದರೂ ಅದು ನೀರಿಗೆ ಅಂಟದೇ ಇರುವ ಹಾಗೆ ಇರಬೇಕು ಎಂದು ಹೇಳಿದ್ದಾರೆ. ಅನ್ಯ ಭಾಷಿಕರ ಮುಂದೆ ಕನ್ನಡ ಭಾಷೆಯಲ್ಲಿ ಮಾತನಾಡಿದರೆ ನಮ್ಮ ಘನತೆ ಕಡಿಮೆ ಆಗುತ್ತದೆ ಎನ್ನುವ ಮನೋಭಾವನೆ ಕೆಲವು ಕನ್ನಡಿಗರಿಗೆ ಇದೆ. ನಾವು ಅವರುಗಳ ಜೊತೆ ಮಾತನಾಡುವಾಗ ಇಂಗ್ಲಿಷ್ ಅಥವಾ ಅನ್ಯ ಭಾಷೆಯು ಗೊತ್ತಿಲ್ಲದಿದ್ದರೂ ಬಲವಂತದಿಂದ ಮಾತನಾಡಲು ಹೋಗುತ್ತೇವೆ. ಇದು ನಮ್ಮ ಕನ್ನಡ ನಾಡಿನ ಒಂದು ವ್ಯಸನದ ಸಂಗತಿಯಾಗಿದೆ. ಕನ್ನಡ ನಾಡಿನಲ್ಲಿ ಕನ್ನಡಕ್ಕಿರುವ ಬೆಲೆ ಕೆಳಮಟ್ಟದವರೆಗೆ ತಲುಪಿದೆ. ಉದಾಹರಣೆ, ಬೆಂಗಳೂರು ನಗರವು ಕನ್ನಡ ನಾಡಿನ ರಾಜಧಾನಿ. ಆದರೆ ಇಲ್ಲಿ 60% ಭಾಗದಷ್ಟು ಜನರು ವ್ಯವಹರಿಸುವುದು ಅನ್ಯ ಭಾಷೆಗಳಲ್ಲಿ. ಹೀಗೆ ಕನ್ನಡ ನಾಡಿನಲ್ಲಿ ಕನ್ನಡ ಭಾಷೆಯನ್ನು ಮರೆಯುವ ದಿನ ದೂರವಿಲ್ಲವೆಂಬುದಾಗಿ ಕಂಡುಬರುತ್ತದೆ. ಕನ್ನಡದ ಜನತೆ ಎಚ್ಚೆತ್ತುಕೊಳ್ಳಬೇಕು. ತಮ್ಮ ಅನ್ಯ ಭಾಷೆಯ ವ್ಯಾಮೋಹ ಬಿಟ್ಟು ಕನ್ನಡ ಭಾಷೆಯನ್ನು ಉಳಿಸಬೇಕು. ಕನ್ನಡ ನಾಡಿನ ಸಕಲ ಸಂಪತ್ತನ್ನು ಕಾಪಾಡಿಕೊಂಡು ಹೋಗಬೇಕು. ಕನ್ನಡವನ್ನು ನಮ್ಮ ಮನದ ಮಾತಾಗಿಸಬೇಕು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಎಲ್ಲರಿಗೂ ಧನ್ಯವಾದಗಳು.